ಕಾಲದಲ್ಲಿ ಬಲಿ ರಕ್ತನ ಮಡುವು, ಆ ನೆತ್ತರದ ಮಡುಗಳು ಮುಳುಗಿರುವವು ಮೊಸಳದ ದೆವ್ವಗಳು. ನನ್ನ ಗಂಡನ ರಕ್ತವನ್ನು ಕುಡಿದವಳೇ ಈ ಭೂಮಿ ತಾಯಿ. ಎಲೇ ಭೂಮಿ ತಾಯಿ, ನಿನ್ನ ಹೊಸರಲ್ಲಿ ಅದೆಷ್ಟು ಜನರನ್ನು ಮಲಗಿಸಿಕೊಂಡಿರುವೆಮ್ಮ. ಆದರೂ ನನ್ನ ಗಂಡನೇಕೆ ನಿನ್ನ ಒಡೆಯಲ್ಲಿ ಕಟ್ಟಿಕೊಂಡಿರುವೆ?
ಉತ್ತರೆ, ಏನು ಹುಚ್ಚಿದು?
ಯಾರು? ದ್ರೌಪದಿ ದೇವರೇ. ಅಯ್ಯೋ, ನನ್ನ ಗಂಡನನ್ನು ಕೊಲ್ಲಿಸಿ ಕರಾಳಿಯ ರೂಪವನ್ನು ಎತ್ತಿ ನಿಂತಿರುಳು ನನ್ನ ಎದುರಲ್ಲಿ. ದ್ರೌಪದಿ ಅಂತೇಳಿ ದೂರಾಗು, ದೂರಾಗು.
ಎಲೆ ಉತ್ತರೆ, ತಿಳಿವಿಲ್ಲದ ತರುಣಿಯೆಂದು ಶಪಿಸುವುದು ತರವಲ್ಲ ನಿನಗೆ. ತನ್ನವರ ಸಾವಿಗಾಗಿ ಇನ್ನಿತರ ಶಪಿಸುವುದು ಯಾವ ಸ್ತ್ರೀಗೂ ತರವಲ್ಲ. ಹೇಳಿತನವೇ ಹೆಣ, ಶೂರತನವೇ ಶಿವ. ಬಾಳಿದ್ದ ಅಭಿಮನ್ಯು ದೂರನಾಗಿದ್ದ ಆ ದುರ್ಜಟಿಗೆ, ಈಗ ಸತ್ತು ಸಮೀಪನಾದನು ಆ ಶಿವನಿಗೆ.
ಈ ಮಾತು ನಿನ್ನಂತ ಹೆಣ್ಣಿಗೆ ಸಿಹಿ, ರಂಡೆತನದ ಹೆಣ್ಣಿಗೆ ಕಹಿ. ಬೆಳಕು ಬಿದ್ದರೇನಂತೆ, ಕತ್ತಲು ಕವಿದರೇನಂತೆ. ನನ್ನ ಬಾಳಿನ ಕಣ್ಣನ್ನು ಕಳೆದುಕೊಂಡಿರುವ ಹೆಣ್ಣಿಗೆ ಕತ್ತಲು ಬರೇ ಕತ್ತಲೆ.
ಆ ಕತ್ತಲೊಳಗೆ ಅಡಗಿರುವುದು ಮುಂಬರುವ ಹಗಲು.
ಇದು ಬರೇ ತಗಲು. ಬದುಕಿನಲ್ಲಿ ಕತ್ತಲೆ ಕೆಡಿಸುತ್ತ ಸತ್ತು ಹೋದ ಅಭಿಮಾನಿ ದೇವರು ಆ ಕತ್ತಲೊಳಗಿಂದ ಎದ್ದು ಬರುನೇನು. ರಂಗತನದ ಬೆಳಗ್ಗೆ ನನಗೆ ತಪ್ಪಲಿಲ್ಲ. ಅತ್ತೆ ಸುಭದ್ರೆಗೆ ಸುಖದ ಸೂರ್ಯ ಬೆಳಗಿಲ್ಲ. ನಿನ್ನ ಪ್ರತಿಜ್ಞೆ ಫಲಿಸುವ ಸಮಯ ತೀರಾ ಹತ್ತಿರಕ್ಕಿರೆಂದು ನಿನ್ನ ಹಿಗ್ಗಿನ ತಗ್ಗಿಲ್ಲ ಅಭಿಮಾನ ಸತ್ತಿದ್ದಕ್ಕಾಗಿ ಸಹೋದರ ಮಗ ಸತ್ತರೆ ಸುಳ್ಳು ಸುತ್ತಗಳದೆ ಮತ್ತಿನ್ನೇನು?
ಕೃಷ್ಣ ಕೃಷ್ಣ, ವಿಕಾರಕ್ಕೆ ಬೆಳಗಲಾರದು, ನಿರ್ವಿಕಾರಕ್ಕೆ ಬೆಳಗುವುದು. ಬೆಳಗಿದರೂ ನಸು ಬೆಳಕು, ಬೆಳಕಿಲ್ಲವೆಂದಲ್ಲ. ಎಲೆ ಉತ್ತರೆ, ಮಾತು ಮೂಕವಾಯಿತು ದುಃಖಿತಳ ಮುಂದೆ, ಮಾತು ಮೂಕವಾಯಿತು ದುಃಖಿತಳ ಮುಂದೆ.
ಓ ಕೃಷ್ಣೆ, ನಿನ್ನ ಮೊಗದ ಕಳೆ ಮುದುರಿಹದೇನು? ಅದಾವ ನುಡಿಗೆ ಬೆಂದಿಹದೋ ನಿನ್ನ ಮೊಗದ ಕಳೆ. ದ್ರುಪದಜೆ, ಸತ್ಯ ತಿಳಿದವರೆಲ್ಲೋ ಕೆಲವರು ಆಶೆ ಮಾಡುವರು, ಆದರೂ ಉಳಿದವರೆಲ್ಲರೂ ಸಂಕಟಗ್ರಸ್ತ ವ್ಯಕ್ತಿಗೆ ನಿನ್ನೆದೆಗೆ ಬೆಳಕು ಬೀರು. ಇದೇ ಅಡಿ ಬದಿಯ ಅಂಕುಶ.
ಕೃಷ್ಣದೇವ, ಸುಭದ್ರೆಯು ನಿನ್ನ ಬೆನ್ನಿಗೆ ಬಿದ್ದ ತಂಗಿಯಾಗಿದ್ದಾಳೆ. ಅವಳ ಅಭಿಮಾನ ನಿನಗಿಲ್ಲ. ಆದರೆ ತಂಗಿ ಎಂದು ತಿಳಿದುಕೊಂಡಿರುವ ಈ ಸಹೋದರಿಯ ಅಭಿಮಾನ ಎಷ್ಟಿದೆ ನಿನಗೆ? ಓ ಕಾಕುಸ್ತ ಪ್ರಭುವೇ, ಇವಳೇನು ದುಂಡು ಮಲ್ಲಿಗೆ ದಂಡಿನ ಬೆಂಕಿಯ ಮಗಳು, ಬಡ ಸಿಗರ ಉಂಡೆ. ತನ್ನ ಹೊಟ್ಟೆ ಮಕ್ಕಳದ ಪಾಂಡವರನ್ನು ಒಡಾಗದೆ ಬಚ್ಚಿಟ್ಟು ಈ ದ್ರೌಪದಿ ನನ್ನ ಗಂಡನ ಬಲನೆ ಕಾಲಕ್ಕೆ ಕಳಿಸಿರುವ ಮುರಿ ಮಾರಿಯ ಹೆಣ್ಣು ಇವಳು.
ಕೃಷ್ಣ ಕೃಷ್ಣ, ಇಲ್ಲಿ ಉತ್ತರೆ, ನನ್ನ ಹೊಟ್ಟೆಯ ಮಕ್ಕಳು ಯುದ್ಧಕ್ಕೆ ತಕ್ಕ ಬರಲೆಂದು ಜಗದೆಚ್ಚರು ಎಚ್ಚರಾಗಿ ಕಳುಹಿಸಿಕೊಟ್ಟಿ ಜಗಚ್ಚೇತ ಅಭಿಮನ್ಯುವನ್ನು ಕಾಳಗಕ್ಕೆ.
ಕೇಳಿದೆ ಕೃಷ್ಣರಾಯ, ಈ ಶಾಮಿಯ ಶರಣ ಶಬ್ದಗಳನ್ನು ಸೌತಿಯ ಮಸ್ತಕ ಬೆಂಗಿಡಲು ಎಡೆ ಬಿಡದೆ ಬೆಳೆ ತಾಕುತ್ತದೆ. ಕಬರಿ ಹೋಯಿತೇ ನನ್ನ ಕಾಂತನ ಕಳಬರ, ಸುತ್ತಲಿದ ಹೋಯಿತು ಅತ್ತೆ ಸುಭದ್ರೆಯ ಹೊಟ್ಟೆ ಪೋರ. ಎಲೇ ದ್ರೌಪದಿ, ನಿನ್ನ ಹೊಟ್ಟೆ ಮಕ್ಕಳದ ಪಾಂಡವರು ಗುಡಾರದಲ್ಲಿ, ಸೌತಿಯ ಸುಭದ್ರೆಯು ಯಮನ ಬಿಡಾರದಲ್ಲಿ ಇತ್ಯಾದಿ ಅನ್ಯಾಯದ ಪಕ್ಷಪಾತ ಆ ಬ್ರಾಹ್ಮಣ ಸೃಷ್ಟಿಗಳು.
ಅಣ್ಣ, ಈ ಬರಿ ನಾವು ನಕ್ಕವರಾರು ಅಣ್ಣ?
ನಕ್ಕವರಾರು?
ಕೇಳು ಪಾಂಚಾಲಿ,
ಯಾವನ ಮಾಯದಲ್ಲಿ?
ಕಲಿಯ ಅವತಾರ ಅಂಕಿಸಿದ ವಿನಯವತಿ ಉತ್ತರೆ ನಿನಗೆ ಬಿರು ನುಡಿಗಳನ್ನಾಡಿದಳು. ಅವನೇ ಮುಂಬರುವ ಯುಗ ಪುರುಷ ದೇವಕಲಿ. ದ್ವಾಪಾರದ ಆಳ್ವಿಕೆ ಮುಗಿಯಲೆಂಬುದು ಮೂರು ಲೋಕಗಳು. ಆ ಬಳಿಕ ಆ ಬಳಿಕ ಕಲಿ ದೇವನ ಆಳ್ವಿಕೆ ಈ ಭೂಮಿಯಲ್ಲಿ.
ಹಾಗಾದ್ರೆ ಅಣ್ಣ, ಅನಾಹುತದ ಹುತ್ತಗಳೇ ಹೊರ ಹೊಮ್ಮುವೇನು ಈ ಭೂಗರ್ಭದೊಳಗಿಂದ?
ಒಂದು ಕಡೆ ನಂದನವನಗಳು, ಮತ್ತೊಂದು ಕಡೆ ಪಾಪ ಬೆಳೆಸದ ಮಸಣದಡವಿಗಳು. ಬರಬರುತ್ತ ಆ ಮಸಣದಡವಿಗಳು ಸುಟ್ಟು ಹುಟ್ಟುವವು ಆ ನಂದನವನಗಳಾಗಿ.
ಅಂದರೆ ಅಣ್ಣ, ಹಾಗಾದ್ರೆ ಈ ಪೃಥ್ವಿ ತುಂಬಾ ನಂದನವನಗಳೇ?
ಆ ಆ
ಕೃಷ್ಣದೇವ, ಈವರೆಗೂ ನಾನೇ ಸುದ್ದಿ ಹೋಯಿತು. ಹಿರಿಯರಿಗೇನಾದ್ರೂ ಬಿಗುಂದಿ ನಡೆದನ?
ಆ ಏನೂ ಇಲ್ಲವಮ್ಮ. ನೀವಿಬ್ಬರು ಕಣ್ಮರೆಯಾಗಿ ಕಿವಿಗೊಟ್ಟು ಕೇಳುತ್ತೀರಿ ನನ್ನ ಹಾಗೂ ಕಲಿಯ ಸಂಭಾಷಣೆಯನ್ನು.
ಓ ಕೃಷ್ಣದೇವ, ನಿನ್ನ ಚರಣಾರವಿಂದದಲ್ಲಿ ಈ ಕಲೆಯ ವಂದನೆಗಳು.
ನಿಮಗೆ ಮಂಗಳವಾಗಲಿ.
ಓ ಯೋಗೇಶ್ವರ, ನೀನು ನಿರ್ಮಿಸುತ್ತಿರುವ ಯುಗ ಯಾಂತ್ರದಲ್ಲಿ ಪೃಥ್ವಿಯನ್ನು ಮೇಲೊತ್ತಿ ಬಂದೆ ಪಾತಾಳ ಕತ್ತಲ್ ಗರ್ಭದೊಳಗಿಂದ.
ಓ ಕಲಿಪುರುಷ, ಪಾತಾಳ ಕತ್ತಲ್ಗರ್ಭದೊಳಗಿಂದ ಬಂದರು ನಿನ್ನ ಮೈಬಣ್ಣ ಬಂಗಾರದ ಬಣ್ಣದಂತಿದೆ.
ಅರಿಯದವನಂತೆ ಕೇಳುತ್ತೀರಿಯವಲ್ಲ ಗದರನೆ, ಕೇಳಿ ಬಂದ ಮೇಲೆ ಹೇಳಲೇಬೇಕಲ್ಲವೇ? ಕೇಳು ಕಮಲಾಕ್ಷಣೆ, ಪಾತಾಳ ಕತ್ತಲ್ ಗರ್ಭದೊಳಗಿಂದ ಬಂದುದಕ್ಕೆ ನನ್ನ ಮೈಬಣ್ಣ ಕಪ್ಪಾಗಿತ್ತು. ಅದೆಲ್ಲ ಉತ್ತೆರೆ ಎದೆಗೆರಚಿ ಕೆಂಪು ಬಣ್ಣದವನಾದೆನು.
ಅದೆಲ್ಲ ಉತ್ತರೆಯ ಎದೆಯಿಂದ ಹರಿಹರಿದು ಸೇರಿತು ಸೃಷ್ಟಿ ರಸದೂ ಕೈ ಗಬ್ಬಲು. ಕಳ
ಹಾಗಾದರೆ ಹಾಗಾದರೆ ನನ್ನ ನಾಲಿಗೆಯಲ್ಲಿ ಬರೇ ಕತ್ತಲೆ. ಹೇಳು ವಾಸುದೇವ.
ಕಳೆದ ಮೂರು ಯುಗಗಳಲ್ಲಿ ಕಾಣಲಾರದ ಬೆಳಕೋ ಬೆಳಕು ಇನ್ನು ನಿನ್ನ ಆಳ್ವಿಕೆಯಲ್ಲಿ.
ಏನದು ಬಿತ್ತರಿಸು ಬೆಸಸು ಬಿಂದು ಮಾಧವನೇ.
ಮೂರು ಯುಗಗಳಲ್ಲಿಯೂ ಮೂಡದಂತಹ ಮಹಾ ಮೇಧಾವಿಗಳು ಬಲಶಾಲಿಗಳು ಹುಟ್ಟಿ ಬರುವರು ನಿನ್ನ ಆಳ್ವಿಕೆಯಲ್ಲಿ. ಇದುವರೆಗೂ ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಿತು ಮಾನವ ಸಮಾಜ. ಆದರೆ ನಿನ್ನ ಆಳ್ವಿಕೆಯಲ್ಲಿ ಪಂಚಮಹಾಭೂತಗಳನ್ನು ದುಡಿಸಿಕೊಳ್ಳುವನು ಮಾನವನು. ಓ ಕಲಿಪುರುಷ, ನಿನ್ನ ಆಳ್ವಿಕೆಯಲ್ಲಿ ಆಕಾಶದಲ್ಲಿ ಹಾರಾಡುವ ವಿಮಾನಗಳನ್ನು ಕಂಡು ಗರುಡನು ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದ ಒತ್ತಡದಲ್ಲೋಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬಡಿವನು. ಕಲ್ಲು ಕಬ್ಬಿಣವ ಎಪ್ಪು ಗಟ್ಟಿಸಿ ಕಟ್ಟಿದ ಸೇತುವೆಗಳ ಸ್ವರ್ಗೀಯ ಸೌಂದರ್ಯದಲ್ಲಿರುವ ಸೌದಂಗರ ಬಂಡೆಗಳನ್ನು ಮೂಡಿಸಿದ ಮೇನ್ ಬಸ್ತಿಗಳ ಗೋಪುರಗಳ ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವ ಆ ವಿಶ್ವಕರ್ಮ. ನಿಮಿ ನಿಮಿಷಕ್ಕೆ ನಿರ್ಮಾಣವಾಗುವ ಬಟ್ಟೆಗಳ ರಾಶಿ ರಾಶಿಯಾಗಿ ಹುಟ್ಟುವುದನ್ನು ಕಂಡು ದಿಕ್ ಮೋಡನಾಗುವನು ಆ ದೇವಾಂಗಮಣಿ. ಈ ಬಿತ್ತರದ ಭೂಮಿ ಸಾಲದು ನಿನ್ನವರ ವ್ಯವಹಾರ ಕುಶಲತೆಗೆ. ಮಂಗಳ ಲೋಕದವರೊಡನೆ ಪರಿಹಾರರೆಡಿಸುವರು. ಹೆಚ್ಚೇನು ಹೇಳಲಿ? ಸರ್ವಾಂಗ ಸುಂದರವಾಗಿ ಸೃಷ್ಟಿಯಾಗಿರುವ ಈ ಭೂಲೋಕವನ್ನು ನೋಡಿ ಕೈಲಾಸ ವೈಕುಂಠಗಳ ಪುನರಚನೆ ಮಾಡಬೇಕೆಂಬ ಮನಸ್ಸುಂಟಾಗುವುದು ಆ ಹರಹರಿಗೆ.
ಕೃಷ್ಣದೇವ, ಕೃತ ತ್ರೇತ ದ್ವಾಪರ ಯುಗಗಳಿಗಿಂತಲೂ ನಾನೇ ಧನ್ಯಾತ್ಮನೇ.
ಅಹುದು, ಆದರೆ
ಮತ್ತೇನು ಉಸುರು ಮುರಾರಿ?
ಬೇಕಾದಂತಹ ಬಟ್ಟೆಗಳ ದಿನಕ್ಕೊಮ್ಮೆ ಬದಲಿಸಿ ಕಾಲ ಕಳೆಯಬಹುದು. ಆದರೆ ತುಂಡು ಬಟ್ಟೆ ಸಿಕ್ಕದು ಬಡವನ ಮೈಗೆ. ಇಂದ್ರನ ಅರಮನೆಯನ್ನು ನಾಚಿಸುವಂತಹ ಇದೇ ಮನೆಗಳು ಹುಟ್ಟಿದರೂ ಗುಡಿಸಲಿನಲ್ಲಿ ಕಾಲ ಕಳೆಯುವರು ಬಡಜನ. ಬಾಣದಿಂದಿಳದ ಬಂದೇ ಮಿಂಚೆ ಮನೆ ಮನೆಗಳಿಗೆ ಎಣ್ಣೆ ಇಲ್ಲದ ದೀಪ ಉರಿಸಿದರು ಬಡತನದ ಮನೆಗೆ. ತೊಟ್ಟ ತೈಲವಿಲ್ಲ, ಮತ್ತೆ ಬಡ ಗುಡಿಸಿನಲ್ಲಿ ಬೆಳಕಿಲ್ಲ. ಓ ಕಲಿಪುರುಷ, ಒಟ್ಟಾರೆ ವಿಜ್ಞಾನಿಗಳ ಶ್ರೀಮಂತರ ಕೈಯಲ್ಲಿ ಈ ಭೂಗೋಲಕ ಮೊಳಕುಗೋಲಕ.
ಹಾಗಾದರೆ ಹಾಗಾದರೆ ನಾನೆಂತ ನರಪೇತು ನರಜಂತು ನರಜಂತು
ನರಪೇತು ನೀನಲ್ಲ ನರೋತ್ತಮ.
ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನೇ ನೀನು. ಶತಶತಮಾನಗಳೆಂಬ ಸೋಪಾನಗಳನ್ನೇರಿ ಭವಿತವ್ಯದ ನತ್ತಿಯೊಳಿಂತು ನೋಡಿದರೆ ಆಗ ಕಣ್ಣಿಗೆ ಕಾಣುವುದು ಈ ಭೂಲೋಕ ಒಂದು ಸ್ವರ್ಣಲೋಕವಾಗಿದೆ. ಅದು ತಾನೇ ಸಕಲಮಯ ಸಮನ್ವಯದ ಸಮಸ್ತ ಸಮತ್ವದ ಅಮೃತಲೋಕ, ಶಾಂತಿ ಸಮೃದ್ಧಿಗಳ ಸ್ವರ್ಣಲೋಕ. ಈ ಭೂಲೋಕ ಗಾಯನಕ್ಕಿದ ಗಂಧರ್ವಲೋಕ, ಕಲೆಗಿದು ಕಿಂ ಪುರುಷಲೋಕ. ಹೆಚ್ಚೇನು ಹೇಳಲಿ ಓ ಕಲಿರಾಯನೇ, ಮಾನವ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ಒಂದು ದೃಷ್ಟಿ ಬರುವುದು ಜಗತ್ತಿಗೆ ನಿನ್ನ ಆಳ್ವಿಕೆಯಲ್ಲಿ.
ಧನ್ಯನಾದೆ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ.
ಮಂಗಳಮಸ್ತು, ಮಂಗಳಮಸ್ತು. ಕಲಿಯುಗ ಪ್ರತಿಭೆಗಳು.